ಓಕೆ ಫ್ರೆಂಡ್ಸ್, ಇಲ್ಲಿ ನಮಗೆ
ತಡಿ, ಇವತ್ತು ನಮ್ಮ ಚೈತ್ರಕ್ಕಂದು ಹುಟ್ಟುಹಬ್ಬ. ಅವರಿಗೆ ನಾನು ವಿಶ್ ಕೊಡ್ತಿದ್ದೇನೆ. ಸಟ್ಪಟ್ ಡುಡುಂ ಕೊಕ ಸಟ್ಪಟ್ ಡುಡುಂ. ಎಲ್ಲಾರು ಮೊಬೈಲಲ್ಲೂ ಟೇಟಸ್ ಹಾಕಲ್ರು. ಅಕ್ಕನ್ನ ಬರ್ತಡಿಗೆ ಕೇಕ್ ತರೋಣ.
Honnavar lifestyle like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Hi friends, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ, ಚೆನ್ನಾಗಿ, ಆರೋಗ್ಯವಾಗಿ, ಸೌಖ್ಯವಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ಸಂಜೆ ವ್ಲೋಗನ್ನು ಮಾಡ್ತಾಯಿದ್ದೀನಿ. ಅಂದರೆ 2 ದಿನ ಆಗಿತ್ತು ವ್ಲೋಗ್ ಮಾಡಿದೆ, ಅದು ಇದು ಕೆಲಸಗಳಿತ್ತು. ಅದಾದ ನಂತರ ಮೊನ್ನೆ ನಾಟಕಕ್ಕೆ ಹೋಗಿದ್ವಿ. ಅಂದರೆ ನಮ್ಮೂರಲ್ಲೇ ಒಂದು ದೇವಸ್ಥಾನದ್ದು ವಾರ್ಷಿಕೋತ್ಸವ ಇತ್ತು, ಅಲ್ಲಿ ನಾಟಕ ಇತ್ತು. ಹಾಗಾಗಿ ರಾತ್ರಿ ಹೋಗಿದ್ದೆ ಫ್ರೆಂಡ್ಸ್. ಅಲ್ಲಿ ಏನಂತಂದರೆ ಕಾಮಿಡಿ ಕಿಲಾಡಿಗಳು ಮಿಂಚು ಆ್ಯಕ್ಟರ್ಗೆಲ್ಲರೂ ಬಂದಿದ್ದರು. ಹಾಗೆ ಅವ್ರ ಜೊತೆ ಎಲ್ಲ ಮಾತಾಡಿ ಮತ್ತು ಸೆಲ್ಫಿ ತಕ್ಕೊಂಡು ಹಾಗೆ ನಾಟಕ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ನಾಟಕ ಅಡ್ಡಿಲ್ಲ ಚೆನ್ನಾಗಾಗಿತ್ತು. ಹಾಗೆ ತುಂಬ ಏನು ಚೆನ್ನಾಗಿಲ್ಲಾಗಿತ್ತು, ಅಡ್ಡಿಲ್ಲ ಚೆನ್ನಾಗಿತ್ತು ಅಷ್ಟೇ ಫ್ರೆಂಡ್ಸ್. ಹಾಗಾಗಿ ಅದೇ ಬ್ಲೋಗಿನ ಇಂಟ್ರಡಕ್ಷನ್ ಮಾಡ್ತಾಯಿದ್ದೀನಿ ಇವಾಗ. ಹಾಗಾಗಿ ಅಲ್ಲಿಗೆ ಹೋದವಾಗೆಲ್ಲ ಏನಾಯಿತು ಅಂತ ನೋಡಿ ಆಯಿತಾ. ನಮ್ಮೂರಲ್ಲಿ ಹೀಗೆ ಆ್ಯಕ್ಟರ್ಸ್ಗಳನ್ನೆಲ್ಲ ಅಂದರೆ ದೇವಸ್ಥಾನದ ಫಂಕ್ಷನ್ಗೆಲ್ಲ ಕರೆಸ್ತಾರೆ. ಹಾಗೆ ಈ ದೇವಸ್ಥಾನದಲ್ಲಿ ಕರೆಸಿದ್ರು ನಿನ್ನೆ. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಹೋಗಿದ್ದಕ್ಕೆ ಎಷ್ಟು ಖುಷಿ ಆಯ್ತಾ ಗೊತ್ತಾ ನನಗೆ. ಯಾರ್ಯಾರೆಲ್ಲ ಸಿಕ್ಕಿದಾರೆ ಅಂತ ನೀವು ಕೊನೆವರೆಗೂ ನೋಡಿ. ಮತ್ತು ಇವರ ಪರಿಚಯ ನಿಮ್ಗೆ ಇದೆಯಾ? ಇದ್ದವರು ಬೇಗ ಬೇಗ ಕಾಮೆಂಟ್ ಬಾಕ್ಸ್ ತಿಳಿಸಿ. ಹಾಗೆ ಇವರು ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಹೆಸರುವಾಸಿ ಅಂತಲೇ ಹೇಳ್ಬೋದು. ಇವರ ಹೆಸರು ಬಂದು ರವಿ ಸಿಂಗರ್ ಕುಮಟಾ. ಇವರನ್ನು ಕೂಡ ನಮ್ಮ ಊರಲ್ಲಿ ಕರೆಸಿದ್ರು ಈ ದೇವಸ್ಥಾನದ ಫಂಕ್ಷನ್ಗೆ. ಇವರ ಏನು ಹೆಸರನ್ನು ಮಾಡಿದ್ದಾರೆ ಅಂತಂದರೆ ಫ್ರೆಂಡ್ಸ್, ಬರ್ತಡೆಯ ವಿಶೇಷಗಳನ್ನೆಲ್ಲ ಇವರು ಹಾಡಿನ ಮೂಲಕ ಜನರನ್ನ ಮನರಂಜಿಸ್ತಾರೆ. ಅದೇ ಇವರ ಸ್ಪೆಷಲ್ ಕಲೆ ಅಂತಲೇ ಹೇಳ್ಬೋದು ಗೈಸ್. ಹಾಗೆ ನನಗೂ ಕೂಡ ಆಸೆ ಇತ್ತು ನನ್ನ ಬರ್ತಡೇ ವಿಶನ್ನು ಇವ್ರ ಹತ್ರ ಮಾಡಿಸ್ಕೋಬೇಕಿತ್ತು ಅಂತ ಹೇಳಿ. ಮತ್ತು ಬರ್ತಡೇ ಇರೋದು ಯಾವಾಗ್ಲೂ, ಇವಾಗಲೇ ಸಿಕ್ಕಿದ್ದೀರಲ್ಲ, ನನ್ನ ಹೆಸರಲ್ಲಿ ಒಂದು ಹಾಡನ್ನು ಬರ್ತಡೇ ವಿಶ್ ಮೂಲಕ ಕೇಳುವ ಆಸೆ ನನಗೂ ಕೂಡ ಇತ್ತು. ಹಾಗಾಗಿ ಇವ್ರ ಹತ್ರನೂ ಕೂಡ ಹೇಳ್ಸ್ಕೊಂಡು ಬಂದಿದ್ದೀನಿ, ನೀವು ಕೂಡ ಕೇಳಿ ಆಯಿತಾ. ನಿಮ್ಮ ಬರ್ತಡೇಗೆ ಮತ್ತೆ ಯಾರಾದ್ರು ವಿಶ್ಗಳನ್ನೆಲ್ಲ ಮಾಡ್ಕೋಬೇಕು ಅಂತಿದ್ರೆ ಇವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಮಾಡ್ಕೋಬಹುದು.
ತಡಿ, ಇವತ್ತು ನಮ್ಮ ಚೈತ್ರಕ್ಕಂದು ಹುಟ್ಟುಹಬ್ಬ. ಅವರಿಗೆ ನಾನು ವಿಶ್ ಕೊಡ್ತಿದ್ದೇನೆ. ರವಿ ಸಿಂಗರ್ ಕುಮಟಾ ಅಂಕಲ್ ಅಂಗಡಿ ಕ್ರಾಸ್ ಯಾಣ ಇಬ್ಬತ್ತಿ ಪಾಸ್ ಅಂತ ತಿಳಿಸ್ತಿದ್ದೇನೆ. ದೇವ್ರ ಕೊಡು ನಿಮ್ಗೆ ಆಯ್ಸರಿಗೆ ಕೊಟ್ಟು, ಚಿಕನ್ ಬಿರಿಯಾನಿ ಕೊಟ್ಟು, ಮಟನ್ ಬಿರಿಯಾನಿ ಕೊಟ್ಟು, ಕಬಾಬ್ ಬಿರಿಯಾನಿ ಕೊಟ್ಟು ಕಾಪಾಡಕ್ಕೆ ದೇವ್ರ ಹತ್ರ ಫಸ್ಟ್ನೇ ಜಂಕಣ ಹೋದರೆ ಅಕ್ಕನ ಬರ್ತಡೆ ಬರ್ತಿದೆ. ಕೊಕ ಕಾ ಸಟ್ ಪಟ್ ಡುಡುಂ ಕೊಕ ಕಾ ಸಟ್ ಪಟ್ ಡುಡುಂ. ಎಲ್ಲಾರು ಮೊಬೈಲಲ್ಲೂ ಟೇಟಸ್ ಹಾಕಲ್ರು. ಅಕ್ಕನ್ನ ಬರ್ತಡಿಗೆ ಕೇಕ್ ತರೋಣ, ಸೈಡಿಗೊಂದು ಚಿಕನ್ ಪಟ್ಟಿ ಮಾಡಿ ಬಿಡೋಣ, ಅಕ್ಕನ್ನ ಬರ್ತಡಿಗೆ ಗಿಫ್ಟ್ ಕೊಡೋಣ, ನೆಂಟ್ರಿಗೆ ಊಟವನ್ನು ಹಾಕಿ ಬಿಡೋಣ. ಕೊಕ ಕಾ ಸಟ್ ಪಟ್ ಡುಡುಂ.
ಓಕೆ, ಇದರಿಂದ ನೀವು ಇನ್ನೂ ಹೆಸರನ್ನ ಮಾಡಿ.
Okay, thank you.
Thank you.
ಒಳ್ಳೆಯದು.
ಈ ದೇವಸ್ಥಾನ ಬಂದು ಹೊನ್ನಾವರ ತಾಲೂಕಿನ ಜನ್ಕಡ್ಕಲ್ ಗ್ರಾಮದ ಚಂದುಬೇಣ ದೇವಸ್ಥಾನ. ನಮ್ಮೂರಿನಲ್ಲಿರುವಂಥ ಎಲ್ಲ ದೇವಸ್ಥಾನಗಳು ಅಷ್ಟೇ ಕಾಡಿನ ಮಧ್ಯೆ ಸುಂದರವಾದ ಪರಿಸರದಲ್ಲಿ ಇದ್ದಾವೆ. ಹಾಗೆ ಈ ದೇವಸ್ಥಾನ ಕೂಡ ಒಂದು ಶಕ್ತಿಯುತವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ನಾವು ವರ್ಷಕ್ಕೆ ಒಂದ್ಸರಿ ಎಲ್ಲ ಹೋಗ್ತಾ ಇರ್ತೀವಿ. ಮತ್ತು ಇಲ್ಲಿ ಯಾವಾಗೆಲ್ಲ ಕಾರ್ಯಕ್ರಮ ಎಲ್ಲ ಆಗ್ತದೆ ನೋಡಿ, ಅವಾಗೆಲ್ಲ ಹೋಗ್ತಾನೆ ಇರ್ತೀವಿ. ಹಾಗೆ ದೇವಸ್ಥಾನದ ತುಂಬ ಚಂದವಾಗಿದೆ. ಹಾಗೆ ಹಗಲಲ್ಲಿ ನೋಡಿದ್ರಂತೂ ಹಸಿರಾದ ಕಾಡಿನ ಮಧ್ಯೆ ಎಷ್ಟು ಚಂದ ಕಾಣಿಸುತ್ತೆ ಗೊತ್ತಾಗ ಫ್ರೆಂಡ್ಸ್. ಮತ್ತು ಮನಸ್ಸಿಗೂ ಕೂಡ ಅಷ್ಟು ಖುಷಿ ಅನ್ಸುತ್ತೆ ಇಲ್ಲಿಗೆ ಹೋಗಿ ಬಂದಿದ್ದಕ್ಕೆಲ್ಲ. ಹಾಗೆ ರಾತ್ರಿ ಹೊತ್ತಲ್ಲಿ ಈ ಥರ ಇತ್ತು. ಮತ್ತು ತುಂಬ ಜನರು ಕೂಡ ಬಂದಿದ್ದರು. ನಾವು ರಾತ್ರಿ ಹೊತ್ತಲ್ಲಿ ಹೋಗಿದ್ದು ನಾಟಕ ನೋಡೋದಕ್ಕೆ. ಹಾಗೆ ದೇವಸ್ಥಾನವನ್ನು ಕೂಡ ನಿಮಗೆ ಒಂದು ರೌಂಡ್ ತೋರಿಸ್ತಾ ಇದ್ದೀನಿ. ಚಂದ್ರಮೌಳೇಶ್ವರ ಮತ್ತು ಅಲ್ಲಿ ಲಕ್ಷ್ಮೀನಾರಾಯಣ ಎರಡು ದೇವರು ಇದ್ದಾರೆ ಎದುರ ಬದ್ರ. ಹಾಗೆ ತುಂಬ ಶಕ್ತಿಯುತಂಥ ದೇವಸ್ಥಾನ. ಮತ್ತು ನಾವೇನೇ ಆಸೆಗಳನ್ನೆಲ್ಲ ಕೇಳ್ಕೊಂಡ್ರೂ ಕೂಡ ಬೇಗ ಈಡೇರುತ್ತೆ. ಹಾಗೆ ಮತ್ತು ಕಾರ್ಯಕ್ರಮವನ್ನು ಕೂಡ ತುಂಬ ಚಂದವಾಗಿ ನಡೆಸ್ಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು ಅಲ್ಲಿ ಹೋಗಿದ್ದಕ್ಕೆ. ಹಾಗೆ ರವಿ ಸಿಂಗರ್ ಕುಮಟಾ ಇವರ ನೃತ್ಯವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಸೇರಿಸಿದ್ದೀನಿ. ಸಾಂಗಿಗೆ ಏನಾದರೂ ಕಾಪಿರೈಟ್ ಬಂದಿದ್ದರೆ ನಾನು ಚೇಂಜ್ ಮಾಡ್ತೀನಿ. ಅವ್ರು ಮಾಡಿದ್ದು ಹಾಡಿಗೆ ಬಂದು ತಾಲಿಬಾನ್ ಸಾಂಗಿಗೆ ಮಾಡಿದ್ರು ಗೈಸ್.
ಬರ್ಬೇಕು ಬರ್ಬೇಕು ಅಣ್ಣನ ಬರ್ತಡೆಗೆ, ಕಾಡುಕೋಳಿ ಕೂಗ್ತೈತೆ ಅಣ್ಣನ ಬರ್ತಡೆಗೆ.
ಏನಾದರೂ ಕಾಪಿರೈಟ್ ಬಂದಿದ್ದರೆ ಚೇಂಜ್ ಮಾಡಿರ್ತೀನಿ.
ಕಕ ಸಟ್ ಪಟ್ ಬಿಡು, ಕಕ ಸಟ್ ಪಟ್ ಬಿಡು, ಎಲ್ಲಾರು ಮೊಬೈಲಲ್ಲೂ ಟೇಟಸ್ ತಗೊಂಡ್ರು. ಕಕ ಸಟ್ ಪಟ್ ಬಿಡು, ಕಕ ಸಟ್ ಪಟ್ ಬಿಡು. ಅಣ್ಣನ ಬರ್ತಡೆಗೆ ಕೇಕ ತರೋಣ, ನಾವು ಸೈಡ್ಗೊಂದು ಚಿಕನ್ ಪಾರ್ಟಿ ಮಾಡಿಬಿಡೋಣ. ಅಣ್ಣನ ಬರ್ತಡೆಗೆ ಗಿಫ್ಟ್ ಕೊಡೋಣ, ನಾವು ನೆಂಟರಿಗೆ ಊಟವನ್ನು ಹಾಕಿ ಬಿಡೋಣ. ಕಕ ಸಟ್ ಪಟ್ ಬಿಡು.
ಹಾಗೆ ಫ್ರೆಂಡ್ಸ್, ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಿಂಚು ಕೂಡ ಸಿಕ್ಕಿದ್ರು. ನನಗಂತೂ ತುಂಬ ಖುಷಿ ಆಯಿತು, ಹೋಗಿದ್ದಕ್ಕೂ ಸಾರ್ಥಕ ಅಂತ ಅನಿಸ್ತು. ಹಾಗೆ ಅವ್ರ ಜೊತೆನೂ ಕೂಡ ಮಾತಾಡಿ ಸೆಲ್ಫಿಯನ್ನು ತಗೊಂಡು ಬಂದೆ. ಹಾಗೆ ತುಂಬ ಖುಷಿ ಆಯಿತು ಇವ್ರ ಜೊತೆ ಮಾತಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Honnavar lifestyle. Thank you. Honnavar lifestyle.
Honnavar lifestyle like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you. Comedy ಕಿಲಾಡಿಗಳು ಮಿಂಚು ಇವರಿಗೆ ನಮ್ಮೂರಿನ ಕಡೆಯವರಿಂದ ಸನ್ಮಾನ ಕೂಡ ಮಾಡಿದ್ರು.
ಏನಪ್ಪ, ಯಾರು ಜೋಶೇ ಇಲ್ಲ. ಊಟ ಆಯ್ತಾ ಎಲ್ರದ್ದು?
ಆಯ್ತು.
ಏನ್ ಪುತ್ತೂರು? ಏನ್ ಹಾಯ್ ಹೇಳ್ಬೇಕಾ? ಹಾಯ್. ಎಲ್ ಕೂತವ್ರು ಅಂತ ಗೊತ್ತಿಲ್ಲ. ಹಾಯ್ ಪುತ್ತೂರು. ಓಕೆನಾ?
ಏನೋ ಡ್ರೈವರಾ? ಏನ್ ಡ್ರೈವರು? ಡ್ರೈವರ್ ಹಾಡೆಲ್ಲ ಆಡ್ತಾರ? Super super. Okay, ನಾನು ಇವತ್ತು ಫಸ್ಟ್ ಟೈಮ್ ಈ ಥರ ಒಂದು ಔಟ್ಡೋರ್ ನಾಟಕದಲ್ಲಿ ಫಸ್ಟ್ ಟೈಮ್ ಪರ್ಫಾರ್ಮ್ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ. ಹಾಗೆ ನೀವೆಲ್ಲರೂ ಕಾಮಿಡಿ ಕಿಲಾಡಿಗಳು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್, ಒಂದಷ್ಟು ಮೂವಿಗಳು ನೋಡಿದ್ದೀರಾ? ನನ್ನ ನೋಡಿದ್ದೀರಾ? ಮತ್ತೆ ಏನ್ ಯಾರಿಗೂ ಜೋಶೇ ಇಲ್ಲ. ಮತ್ತೆ ನಾಟಕ ನೋಡೋದಕ್ಕೆ ಎಲ್ಲರೂ ರೆಡಿ ಇದ್ದೀರಾ? ಓಕೆ, ನೀವೆಷ್ಟು ಜೋಶ್ ಕೊಡ್ತೀರಾ, ಎಷ್ಟು? ಹಾ, ಓಕೆ, ಇದೇ ರೀತಿ ಎಲ್ಲರೂ ಕೊನೆವರೆಗೂ ಜೋಶಲ್ಲಿರಿ. ನಿಮ್ಮ ಪ್ರೋತ್ಸಾಹನೇ ನಮ್ಗೆ ಆಶೀರ್ವಾದ. Thank you.
ತಪ್ಪು ಮಾಡ್ಬಿಟ್ರಿ. ನಮ್ಮಣ್ಣ ಯಾರು ಗೊತ್ತಾ? ಯಾರು ಗೊತ್ತಾ? ಈ ತಾಲೂಕಿನ MLA. ಅಂತ ಅವ್ನ್ ತಮ್ಮಣ್ಣ ಅವನ ಬಲ್ಗೇನ್ ಬಟ್ಟೆ ಹೇಳ್ಕೊಂಡು ಬಂದಿದ್ರಲ್ಲ.
ಓಕೆ ಫ್ರೆಂಡ್ಸ್, ಈ ವ್ಲೋಗ್ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಸಿಗುವ ನಾಳೆ ವ್ಲೋಗಲ್ಲಿ, ಅಲ್ಲಿವರೆಗೂ ಜೈ ಶ್ರೀರಾಮ್.